ರಜತ ಪಟ್ಟಿದಾರ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ. ಒಂದಿನ ಬೆಂಕಿ ಹಚ್ಚ ಹಸ್ತು, ಕಪ್ಪ ತಂದ ತರ್ತು. ಮತ್ ಹುರುಪ್ಲೆ ಈ ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಆರಾಮ. ಯಾವ ಬ್ರ್ಯಾಂಡ್? ಬ್ರ್ಯಾಂಡ್ ಯಾವ್ದು? ವಿಮಲ್ ಸ್ಟಾರ್. ಓಕೆ. ಹಾ, ಜುಬಾ ಕೇಸರಿ, ಜುಬಾ ಕೇಸರಿ ಅಲ್ಲ, ಹಲ್ಲ ಕೇಸರಿ ಆಗ ಹೇಳ್ತಾರ ಅಡ್ವಾಂಟೇಜ್ದಾಗ. ಅವ ಚಪ್ಪಲ್ ತೂಕಡಿ ಕಟ್ಟಿಗಿ ಹಾಕಿ ಹಾಕಿ ಐದು ರೂಪಾಯಿದಾಗ ಮಾರ್ತಾರ. ಹಾ, ನಿಲ್ಲ ಮಮ್ಮ, ಮಾತಾಡ ಒಂದ್ ಎರಡು ನಿಮಿಷ. ಆರಾಮ ಬರ್ರಿ ಬರ್ರಿ ಮಮ್ಮ, ಆರಾಮ? ನೀ ಯಾಕೆ ಕಂಟೆ ಹೋಗಿ ಇತ್ತು ಬರಾಕ ಇಲ್ಲಿ? ಯಾ ಹುಳ ಪಳ ಕಡವ ಎಲ್ಲೇ? ನೀವು ಹುಷಾರಿರಪ್ಪ, ಕರಿ ಮನ್ನ ಬೈಟ ಚೋಳ ಪೋಳ ಹೊಕ್ಕಾವ್. ಹಾ, ಲಬ್ ಲಬ್ ಹೋಕರ್ದ ಬೆಳತನಕ. ಇಕ್ಕೋ ತೆಗಿ ಮಮ್ಮ. ಓಕೆ, ಹೆಂಗಸರಿಗೆ ಅಟ್ಟ ಇಕ್ಕೋ ಹಾಕಿನಿ. ಆರಾಮ್ ರಾಕಾರ ಚಿಗವ್ ಆರಾಮ? ಅವು ಕೈ ಮಾಡ್ತಾಳ. ಆರಾಮದಿಲ್ಲ? ಕಾಕ ಎಲ್ಲಿ ಹೋಗ್ಯಾನ? ಅವನ ಮನ್ಯಾ ಡಬ್ ಮೈಲಿಸಿ ನೀ ಎತ್ತು ಬಂದೆ. ಹೌದಾ, ಹೋಗುವ. ಇಲ್ಲ, ಅವ್ರಿಗೆ ಹೆಣ್ಮಕ್ಳು ಒಂದು ಹುರುಪ್. ಯಾಕಂದ್ರೆ ಮಾಮಗೋರ, ನೀವೆಲ್ಲ ಸಿನಿಮಾ ಥಿಯೇಟ್ರಕ ಅಲ್ಲಿ ಇಲ್ಲಿ ಹೋಗ್ಕಿರಿ. ಹೆಣ್ಮಕ್ಳು ಪಾಪ ಟಿವಿ ರೊಟ್ಟಿ ಬಿಡಿದು, ಟಿವಿ ರೊಟ್ಟಿ ಬಿಡಿದು, ಇಂಥ ಅಪರೂಪ ಕಾರ್ಯಕ್ರಮ ಇರ್ತಾವ್ರಿ. ಎಲ್ಲಾರು ಆದ್ರೆ ನೀವು ಹೋಗಾಕ ಹೋಗ್ಯಾರ. ಇಲ್ಲಿ ಕಮಿಟಿಯವ್ರಿಗೆ ಈಗ ಬರ್ತಾ ಬರ್ತಾ ನನಗೆ ಹೇಳೇ ಬಿಟ್ಟಾರ, ಹೆಂಗಸರಿಗೆ ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೂತ್ರಂದ್ರ ಒಂದೊಂದು ತುಲಿ ಬಂಗಾರತ್ತ. ಅವು ಚಿಗವ್ ಯಾಟ ನಾನು ಎಲ್ಲಾರು ಹಿಡ್ದಿ ಕಮಿಟಿಯವ್ರ ಹಿಡಿ, ಆಮೇಲೆ ಅವ್ರು ಹೇಳ್ಯಾರ, ನಾ ಅಲ್ಲ. ಹಾ, ಆರಾಮಲ್ಲ ಮಾಮ ಅವ್ರ? ಜೈ ಆರ್ ಸಿ ಬಿ. ಸನ್ಯಕ ದಂಡಿಗೆ ಒಂದು ಮಾಮ ಅವ್ರ. ಹಾ, ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಾನಲ್ಲ ಅವ್ರ ಅಪ್ಪ, ಇವ್ರ ಅಪ್ಪ. ಅವ ತೇಕಿ ಬಿಡ್ತಾನ, ಬರಗೇಟಾನ ಅವ. ಅವ ಎಷ್ಟು ಸಲ ಹೇಳಿ ನೋಡ ಅವಂಗ, ಏನ್ ಹೆಂಗಸರು ಗಂಡಸರು ಅವರು, ಏ ನಿನಗೆ ಇಲ್ಲಿ ನೋಡ, ಏ ಕುಡ್ಸ ಇಲ್ಲೇ, ಏ ಎಂದ ಬಾ, ಇಲ್ಲೇ ಅನ್ಕೊಂಡಿರ್ತಿ. ಹಾ ಬಾ. ಅವು ನಿನ್ನ ಪ್ಯಾಂಟ್, ಇಂಥ ಪ್ಯಾಂಟ್ ನಾನು ನಿನಗೆ ಮೊದ್ಲ ಹಾಕು, ಇಂಥ ಪ್ಯಾಂಟ್ ಯಾಕು ಏನು ಉಪಯೋಗ ಹೇಳು, ಡಗಲ್ ಇರ್ತಾವ ಒಳಗೆ ಚೈಟ್ ಇರ್ಬೇಕು ಗೊತ್ತಾವ ವೈದಿಗೆ.
ಮಮ್ಮ ಆಯ್ತಲ್ಲ, ನೀ ನೋಡ್ಲಾ
ಹಾ, ನಾ ಹಾಕ್ಲಿಕ್ಕೂ ನಡೀತಿತ್ತು ಹೇಳತ್ತನ್ನ, ಒಂದ್ ಅರವತ್ತು ರೂಪಾಯಿ ಉಳಿತಾವ.
ತಂದಿರಲ್ಲಪ್ಪ ಗಾಡ್ಯಾಗ ಡೈಪರ್.
ಮೈ ನಿಂಗ ಐಡಿಯಾ ಹೇಳಲ್ಲ, ಇಂಥ ಪ್ಯಾಂಟ್ ಚಾಲು ಮಾಡ್ಯಾ ನಾನು.
ಹಾ ಮಮ್ಮ, ಎಕ್ಸಾಕ್ಟ್ಲಿ ಕರೆಕ್ಟ್. ನಾ ಮಾತಾಡ್ಕೊಂಡ ಬಂದೇನಿ ಗಾಡ್ಯಾಗ.
ಸರಿ, ಯಾವಾಗ ಯಾವಾರ ಹಾಕ್ರದ ಬಾ, ಯಾವ ಜಗ್ಗಿ
ಅಲ್ಲ ನೀ ಅಂದಿಲ್ಲ, ಏ ನೀ ಯಾಕೆ ಮೈಕ್ ಬಂದ್ ಮಾಡ್ತೀಯ?
ಹ್ಮ್
ಟ್ಯಾಕ್ ಬಿಡ್ಕೋತ ಗಣಮಕ್ಳು ಅಂದಿಲ್ಲ ಮಮ್ಮ, ನೀನು ಗಣಮಕ್ಳು
ಟಾಟಾ ಏಸಿ ಏನೈತಿ ಯಾರ್ದಾರ ಒಂದ ಅವ ಎಟ್ ಲಗು ಕೈ ಮಾಡ್ತಾನ ನೋಡ, ಅವ ಎಟ್ ಬೆರಿಗೆಟ್ಟ ನೋಡ.
ಬಡಕ ಬಡಕ ಬಡಕ
ಏಯ್ ಮಾವ ಅಂದ್ಬೇಕು ಎಲ್ಲ ಟಾಟಾ ಇವ್ ಟಾಟಾ ಏಸಿದಾಗ ಇಬ್ರು ಹೋಗ್ಕೊಂಡು ನೀ ಎಲ್ಲಿ ಕರ್ಕೊಂಡ್ ಹೋಗೇ ಬಿಡವನ. ಎಲ್ಲಿ ಏನಾಗೈತಿ ನಮ್ಮ ಕಡೆ ಹೆಂಗಸರು ಗಂಡಸರು ಅರುನು ಹೋಗಿಬಿಟ್ಟೈತಿ. ಮ
ಬಡಕ.
ಎಣ್ಣೆ ಮೇಲೆ ಎಣ್ಣೆ ಆತ ನೋಡು ಮಾಮಂದ್. ಹೆಂಗಾಗೈತಿ ಅಂದ್ರ ಮೈನೆ ನಮ್ಮ ಜೋಡಿ ಏನಾತಂದ್ರ ನಮ್ಮ ಮೈಲ್ಯ ನೋಡಿರ್ಬೇಕು. ಎಲ್ಲಿ ಅದ ನಾವು ಇಲ್ಲಿ ಒಬ್ಬ ಕರ್ರಗ ಒಬ್ಬ ಬೆಳಗ ಮಂದಿ ಕನ್ಫ್ಯೂಸ್ ಹಿಡ್ಸಾತ್ರಿ. ನೀವು ಆಜು ಬಾಜು ಕುಂಡ್ರ ಬ್ಯಾಡ್ರ, ನೀವು ಹಗಲಿ ಆಗ್ಯಾನ ನೀವು ರಾತ್ರಿ ಆಗ್ಯಾನ ನಾವು. ಇವ ನಮ್ಮ ಮೈಲ್ಯಾಟ್ ನೋಡಾಕ್ ಚಂದ ಅದಾನ್ರಿ. ಮೈನ್ ಚಡ್ಡಿ ಮೇಲೆ ಸ್ಟೇಜ್ ಹತ್ತತ್ನ್ಯಾಗ ಚಡ್ಡ್ಯಾಗ ಕೈ ಹಾಕಿ ಹೋಗಿ ಪಡ್ದಾಗ ಹೋಯಾತಿದ್ದವನ. ನಾ ಜಗಳಾಡಿ ಬಿಡ್ಸ್ಕೊಂಡ್ ಬಂದು ಯಾಕೆ ಹೋಗ್ ಕಾಕ ಏ ಭಾಳ ಚಂದ ಅದಾನ ಚಂದ ಅದಾನ ಕರೆ ಗಂಡಸ ಅದಾನ ನಾವು. ಆ ಹೆಂಗಸರು ಗಂಡಸರು ಅವ್ರು ಬೇಕಲ್ಲ. ನಮ್ಮ ಕಡೆ ಹೆಂಗಿರ್ತೈತಿ ಆರ್ಕೆಸ್ಟ್ರಾ ಐತೆ ಅಂದ ಬಳಕ ಸಂಜೆಗೆ ಆರು ಗಂಟೆಗೆ ಫುಲ್ ರೆಡಿಯಾಗಿ ಗೈಟ್ನ್ಯಾಗ ಕೂತಿರ್ತೀವಿ. ಏಳು ಎಂಟು ಗಂಟೆಗೆ ಬೇರೆ ಒಂದೊಂದ್ ಕಡೆ ಕಾರ್ಯಕ್ರಮ ಹೋದಾಗ ಹೆಂಗ ಐತೆ ಅಂದ್ರೆ ಎಂಟು ಗಂಟೆಗೆ ಹೋದಾಗ ರಾಜು ಒಳಗೆ ಬರ್ರಿ ಸರ್, ಒಳಗೆ ಬರ್ರಿ ಒಳಗೆ ಬರ್ರಿ. ಹನ್ನೊಂದು ಗಂಟೆಗೆ ಅಂದ್ರೆ ಅವ ಯಾವ ಸುಳಿ ಮಗ ಅವ ಆ ಒಳಗೆ ಹೋದ್ಲ ಯಾವ ಸುಳಿ ಮಗ ಲಪ್ಪಂಗ್ರ ಯಾವ ಆ ಬರ್ತಾನ ಕೇಳ ಸುಳಿ ಮಗ. ನಾ ಮನ್ಸಿಗೆ ಎಂಟು ಗಂಟೆಗೆ ಸರ್ ಅಂದಾರ ಹನ್ನೊಂದು ಗಂಟೆಗೆ ಸುಳಿ ಮಗ ಆತ. ಇಲ್ಲಿ ನಡಕ್ ಮೂರ್ ತಾಸಿನಾಗ ಏನಾತಂದ್ರ ಎರಡು ಕ್ವಾರ್ಟರ್ ಒಂದ್ ಎಗ್ ರೈಸ ಆ ಬೊಮ್ಮಡಿಯಂಗ್ ಬಜಾರ್ ಹೆಂಗ ನಡ್ದಿರ್ತೈತಿ. ಯಪ್ಪ ನೀವು ಸಾಯಿಲಿ ಪೈಲಿ ಹೋಗಿರಲ್ಲ. ಹಾ ಯಪ್ಪ ಹಾ ಜೂಮ್ ಹಾಕ ನೀ ಎಟ್ ಹಾ ಜೂಮ್ ಹಾಕ ಎಬ್ಸ್ಲ ಸಾಕ ಸಾಕಲ ಹಾ ಅಲ್ಲಿ ಬಿಡು. ಇಲ್ಲಿ ಜೂಮ್ ಹಾಕೈತಿ ನೀ ಈಕಿಗೆ ಚೈನಾ ಐಟಮ್ ಅವ್ರ ತಂಗಿ ಆಕಿ ಈಕಿ ಆಕ್ಚುಲಿ ಹೇಳ್ಬೇಕಂದ್ರ ನೀವು ಎಲ್ಲರೂ ನನ್ನ ಜೋಡೆ ಕನ್ನಡ ವಿಡಿಯೋ ಮಾಡ್ತಾ ಇರ್ತಿ. ಇಲ್ಲೇ ಕೆಲ್ಲಕ್ಕಿ ಈಕಿ ನೇಪಾಳದಾಗ ಶೆಟ್ರ್ ಮಾಡ್ತೀವಪ್ಪ. ಆಕಿನ ಅಲ್ಲಿಂದ್ರ ಹಿಡ್ಕೊಂಡು ಬಂದು ಕನ್ನಡ ಕಲಿಸಿ ನಾಲ್ಕು ವರ್ಷ ಆತ್ ನಾಲ್ಕು ಗುದ್ದಾಡತ್ತ ಐತಿ ಆಕಿನ ಬೇಡ ಬಾಯಿ ಲೆಟ್ರ ಮಾತಾಡುವ ನಮ್ಮ ಹುಡುಗ. ಆಕಿ ಹೆಂಗ್ ನಗತಾಳ ಅವು ನಗತಾಳ ಬಾಟ್ಲಿ ನೀರು ಬಾಟ್ಲಿ ಹಿಡ್ದು ಎಲ್ಲಿ ಗೌಂಡಿ ಕೆಲ್ಸಕ್ಕೆ ಹೋಗಿ ನೋಡಿ ಈಗ ಪಾಪ ಆಕಿ ಮಾಡೋದು ಒಂದು ಡ್ಯಾನ್ಸ ನೀರು ಬಾಟ್ಲಿ ಊಟ ಅಲ್ಲಿ ದಗದವ್ರು ಅವಂಗ ಹಲ್ಲು ಮಾಡೋಂಗ ಏ ಬಾಯ್ ಮುಚ್ಚ ಏ
ನಾ ಮುನ್ ನೀ ಬರೋಕ್ಕಿಂತ ಮುಂಚೆನೆ ಅವ್ರ ಜೊತೆ ಮಾತಾಡ್ಸೇನ್ ನಾನು.
ಹೌದೇ ಮಾತಾಡ್ಸ ಎಲ್ಲಾರು ಮಾತಾ ಹಾಯ್ ಹಾಯ್
ಹಾಯ್, ಆರಾಮದಿ?
ಹೌದಾ. ಹಾ ಮನ್ಯಾಗ ಹಲ್ಲು ಪ್ಯಾಕೆಟ್ ತೊಗೊಂಡ್ ಬಂದ್ರ ಇಲ್ಲಿ ನೋಡ ಆರಾಮದಿ ಸಾಯಿ ಹಾಕಿರಲ್ಲ ಅಟ್ರು ಈಗ ಸೂಟಿ ಅದಾವನ ಇಲ್ಲಿ ಸಾಯ್ಲಿ ಹೋಗ್ರಿ ಅಪ್ ಚಂದಾಗಿ ಅಭ್ಯಾಸ ಮಾಡ್ರಿ ಏನಾರು ಮಾಡ್ರಿ ಎಲ್ಲ ಬರ್ತಿರ್ತಾವ ಹೋಗ್ತಿರ್ತಾವ ಎಲ್ಲ ಚೈನಾ ಐಟಮ್ ಇವು.
ಏಯ್,
ಹಾ ಇಲ್ಲ ಮುರಿಗಳು ಗೊತ್ತೈತ ನೋಡಿ ಯಾರು ಕೂಗ್ ಹೊಡ್ಯಾತಾರ ನೋಡ. ಏ ಚಿಗವ ಇವ ತೆಗಿ ಅಟ ಇಲ್ಲಿ ಬಾಯ್ಲಿ ಚಿಗವ ಈಕಿನ ಚಂದಂಗಿ ನೋಡ. ಈಕಿನ ಏನಾರ ಕನ್ಫ್ಯೂಸ್ ಆಗಿರ್ಬೇಕು ಎಷ್ಟು ಚಂದ ಐತೆ ಅಯ್ಯೋ ಹುಡುಗಿ.
ಚಂದಿಲ್ಲ ಚಂದಿಲ್ಲ ನಾ.
ಇಲ್ಲಿ ಹೆಂಗ ಆಗೈತಿ ಸಿಕ್ಕಾಪಟ್ಟಿ ಮೇಕಪ್ ಇವ್ ಮೀರಾ ಇಂತ ಲೈಟ್ ಬಿಟ್ಟಿರ್ತಾನ ಇವ್ರ ಮ್ಯಾಲ.
ಹಾ, ಚಂದ.
ಬೆಳಿಗ್ಗೆ ಐದು ಗಂಟೆಗೆ ನಾನ ನಿಂದ್ರಂಗಿಲ್ಲ ಈಕಿ ಮುಂದ.
ದಿನ ಎತ್ಕೊಂಡ್ ಅಡ್ಡಾಡ್ತಾನ್ರಿ ಬೆಳಗ್ಗೆ ಐದು ಗಂಟೆಗ.
ಶೀಟ್ನಾಗ ಏನ್ ಏನಾರು ಮಾತಾಡ್ತಾಳ ಆಕಿ, ಗುಳಿಗೆ ಚಾಲೂ ಅದ ಆಕಿ. ಹಾ ಏರ್ಲೆ ಆ ತಂಗಿಗೋರ ನೀವು ಹೋಗಿರ್ಲ ಸಾಯ್ಲಿ ಪಾಯ್ಲಿಗೆ ಅವು ನಾಸ್ತಾರ. ನಾ ಏನ್ ಕೇಳಿ ಅಯ್ಯವ ನಿಮಗ ಹೋಗ್.
ನಾವ್ ಹೆಣ್ಮಕ್ಳು ಸ್ವಲ್ಪ ನಾಚ್ಕೋತೀವ ರಾಜ.
ಹಾ ಮತ್ತೆ Instagram ನಾನು ನಂದಿನಿ ಅವಾಗ ಹೆಂಗೈತಿ ನಮ್ಮ ಹುಡುಗರ ಕಡೆ ಎರಡೆರಡು ಮೂರು ಮೂರು ಮೊಬೈಲ್ಗಳು ಅವ. ಇವ್ರಿಗೆ ಏನ್ ಹೇಳಂಗಿಲ್ಲ, ಏನಾರ ನಾನು ಏನ್ ಹೇಳ್ತೇವ ಸುಳಿ ಮಗನ ಅಂತಾರೆ ಸೀದಾ. ಅವ್ರಿಗೆ ಏನ್ ಹೇಳ ನಿಮ್ಗೆ ಅಟ್ ಹೇಳೋ ಅಧಿಕಾರ ಐತೆ ಅನ್ಬೇಕು. ಒಂದು ಅಣ್ಣನ ಸ್ಥಾನದಾಗ ನಿಮ್ಗೆ ಹೇಳ್ತೀನಿ, ಅವ ಸಾಲಿ ಪಾಲಿ ಹೋಗ್ತೀರ ಅಂದ್ರೆ ನೀವು ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಯಾಕಂದ್ರೆ ನೀವು ಸಣ್ಣಂಗೆ ಚಾಲು ಮಾಡ್ರಿ. ಯಾವ ಹಿಂಗೆ ಮೈನಿ ಜಿಪ್ಪಕ್ ಜಿಪ್ಪಕ್ ಏನ್ ಹಾಡಿನ ಅರ್ಥರ ಬೇಕಲ್ಲ. ಹಾ ಆಯ್ಕೆ ಹಾ ಜಾಪಕ್ ಜಿಪಕ್ ಅವ್ನ ಅವನ ಅರ್ಥ ಹೇಳ್ತಾರ ಏನು ಜಾಪಕ್ ಜಿಪಕ್ ಅಂದ್ರೆ ಏನು? ಆಕೆ ಡ್ಯಾನ್ಸ್ ಮಾಡ್ಯಾಳ ಮೈನಿ, ಜಾಪಕ್ ಜಿಪಕ್ ಅಂದ್ರೆ ಏನು? ನೀವು ಅಡ್ಡ ಹೆಸ್ರ ಅದ? ಏನೇನ್ ಹಾಡ ಎಂತ ಹಾಡುಗಳು ಬರ್ತಿದ್ವು ರೈತ ಕಮಾನು ಡಾರ್ಲಿಂಗ್
ಅಯ್ಯೋ ಅಯ್ಯೋ
ಅವ್ವ ಅಯ್ಯೋ ಏನ್ ಏನ್ ಆತೇನ ಅಯ್ಯೋ ಅಯ್ಯೋ ಯಾ ಸತ್ರ ಯಾ ಅರ್ಥ ಇರ್ತದ ಹಾಡಿ. ಈಗ ಜಪಕ್ ಜುಪ್ಪಕ್ ಪಪಕ್ ಪಪಕ್ ಅಂತ ಹೇಳಿ ಇವರೆಲ್ಲ ದೇಗಲ ಇಡ್ಸ Instagram ದಾಗ ಬರೀ ಹಿಂಗ್ ನಿತ್ರ ಸಾಕಿ ಅಡ್ಡಾಡ ಮೇಲೆ ಇವ್ರು. ಇಲ್ಲಿ ಅಪ್ಪರದ ಡಬ್ ಇದ್ರು ಏನಾಗೋದು ಇಲ್ಲ. ಆದ್ರೂ ಮಮ್ಮ ಊರ್ಯ lapang raja ಹೆಂಗಪ್ಪ ಅಂದ್ರ ಇಲ್ಲಿ ರಾಯಬಾಗ್ ತಾಲೂಕ ನನಗೆ ಹೊಸದಲ್ಲ, ಭಾಳ ಸರ್ವಿಸ್ ಆಗಿಬಿಟ್ರೆ ಸೆಂಟ್ರಿಂಗ್ ಕೆಲ್ಸ ಬಂಟ್ರಿಂಗ್ ಕೆಲ್ಸಕ್ಕೆ ಬರ್ತೀನಿ, ಪಂಚಮ್ಯಾಗ ಬೆಲ್ಲದ ಪಂಜಿ ತಂದು ಬಾಡಿಗೆ ಬರ್ತೀನಿ ರಿಕ್ಷಾದಾಗ. ಸೊ ಐದು ವರ್ಷ ಜರ್ನಿ ನಿಮ್ಮ ಕಣ್ಣು ಮುಂದೆ ಐತಿ. ನೀವು ಬೆಳೆಸಿದಂತ ಹುಡುಗ lapang raja ಐದು ವರ್ಷ ಮುಂಚೆ ಏಕ್ ನಂಬರ್ ದೋ ನಂಬರ್ ದಂಧೆ ಎಲ್ಲ ಮಾಡಿ ಜಗತ್ ಅಡ್ಡಾಡಿ ಬಂದ ಕಡೆ ಕಲಾವಿದರಿಗೆ ಮಗು ತರ ಪ್ರೀತಿ ಸಿಗತೈತಿ ಅಂದ್ರೆ ಬರೀ ಅದು ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ನಿಮ್ಮ ಪ್ರೀತಿ ಎಲ್ಲ ಹಿಂಗ ನಮ್ಮ ಮ್ಯಾಲ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹನುಮಂತನ ಕಪ್ ತಂದ ಈಗ ಬಾಳಣ್ಣಂದ ಸನ್ಯಕ್ ಐತಿ, ಏನ್ ಆರ್ ಸಿ ಬಿನು ಸನ್ಯಕ್ ಐತಿ, ಎಲ್ಲಾ ಕೂಡಿ ಎಬಿಸ್ಬಿಡ್ನ ಏನ್ ಎಬ್ಸಾವ್ ಮತ್ ಹಂಗ ಹೇಳ ಎಬಿಸ್ಬಿಡ್ನು ಅಂತಿಲ್ಲ. ಒಳ್ಳೆ ಬರಿಗೇಟ್ರಿ ಅಪ್ಪ ನೀವ. ನಾ ಆಕ್ಚುಲಿ ಹೆಂಗೈತ್ರಿ, ಹಿರಿಯರ ಜೋಡಿ ಮಾತಾಡ್ತೀನಿ, ಹೆಣ್ಮಕ್ಳ ಜೋಡಿ ಮಾತಾಡ್ತೀನಿ. ಈ ಸಣ್ಣ ಸಣ್ಣ ಹುಡುಗರಿಗೆ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರು ಮಾತಾಡ್ರಿ ಏನಾರ ಅಂತಾವ. ಅಸಹ್ಯ ಜಗದ ಏ ಮೈನ್ ಒಂದು ಕಾರ್ಯಕ್ರಮ ಹಿಂಗ್ ಮಾತಾಡ್ಕೋತ ಮಾತಾಡ್ಕೋತ ಆರಾಮ ಹುಲಿಯನಿ ಏ ಏನ್ ಕೇಳ್ತ ಸುಳಿ ಮಗನ ಅಂದವ. ಅದ್ ಯಾರು ಕೇಳಿರ್ಕಿಲ್ಲ ಗಪ್ಪ ಹಿಂದ್ ಹಾಯ್ದ್ನ. ಆಮೇಲೆ ಅವ್ನು ಕರಿಸಿ ಒಂದು ಫೋಟೋ ತಕೊಂಡ್ ಕೇಳಿ ನನಗೆ ಯಾಕೆ ಬೀದು ಹುಲಿಯನಿ, ಮತ್ತು ನನಗೆ ಡ್ಯಾನ್ಸರ್ ಬೇಕಾದ್ರೆ ನೀ ಯಾಕೆ ಬಂದೆ ಇಲ್ಲಿ? ನಿಮ್ಮ ಡ್ಯಾನ್ಸರ್ ಅಲ್ಲಿ ಬಡ್ದಾಗದ ಯಾಕಂದ್ರೆ ಡ್ಯಾನ್ಸ್ ಗಿನ್ಸ್ ಮಾಡೋದ್ನ್ಯಾಗ ಸ್ವಲ್ಪ ಜಾಗ ಅಡಚಣೆ ಐತಿ, ಕೈ ಕೈ ಅದು ಏನಾರು ಬಡ್ದಾಗ ಎಲ್ಲ ಅಂತ ಬರುತ್ತೆ. ಚಂದಂಗೆ ಕಾರ್ಯಕ್ರಮ ನೆಚ್ಕೊಡ್ತೀರಿ ಮಮ್ಮ ಅವ್ರ. ಹಾ ಸೊ ಆರ್ ಸಿ ಬಿ ಅಭಿಮಾನಿಗಳು ಬಾಳ ಭಾಳ ಅದಾರಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಜಾನಪದ ಹಾಡ ಅಲ್ಲ ಅಲ್ಲ
ಬಂದೆ ತಡಿ.
ಈಕಿ ಊಟ ಹೆಚ್ಚಾತಂದ್ರ ಹಿಂಗ ಆಕೈತಪ್ಪ ಈಕಿದ. ಲವ್ ಯಾರ್ಯಾರು ಮಾಡಿರಿ? ನೀ ಕೈ ಎಬಿಸಿದು ನೀನ್ ಏನಾರು ತೊಂದ್ ಹಟ್ಟತನ ಮತ್ ನಾ ಇಲ್ಲ. ಲವ್ ಯಾರ್ಯಾರು ಮಾಡ್ಯಾರ ಮೊಮ್ಮಗರ? ಹಾ, ನೀ ಸೌಂಡ್ ಬಾಕ್ಸ್ ಕೆಡ್ಕೊಂಡಿ ಎಲ್ಲಾರ ನಡಾ ಪಡ ಹೋದಂದ್ರ ಮುಂದೆ ಏನೂ ಆಗೋದು ದಗದು. ಹುಷಾರ್ಲೆ ಲವ್ ಗಿವ್ ಅಂದ್ಬೇಕು ಹುಯ್ ಅನ್ನತ್ತೀರಿ. ಒಂದು ಮಾತು ಹೇಳಿ ಬಿಡ್ತನ ನಾ, ಎಲ್ಲ ಹರಿದ ಹುಡುಗರಿದಿರಿ. ಲವ್ ಅನ್ನೋದು ಒಂದು ಆಕರ್ಷಣೆ ಅಟ್ಟ. ಮೊದಲೊಂದು ಲವ್ ಬ್ಯಾರೆ ಐತ. ಜೀವ ಆದ್ರು ಕೊಡ್ಲಿ ಕುರ್ಪಿ ಹಾಡ್ರು ಇವನ ಮಾಡ್ಕೋತಾನಂತ ಹುಡುಗಿಯರ್ ಇದ್ರ ಹಂಗಿಲ್ಲ. ಒಂದು ಪಟ್ಟಾಲಿ ಬಿತ್ತಂದ್ರ ಅವ ನಂಬರ್ ಕೇಳಿದ್ನಲ್ಲ ಬಾವ, ಎಲ್ಲ ನಿಮ್ ಮ್ಯಾಲ ಹಾಕಿ ನಿಮ್ಮನ್ನ ಬೂಟ್ಲೆ ಬಡಿಸಿ ಹೋಗ್ಬಿಡ್ತಾರ. ಹಂಗ ಇಲ್ಲಿ ನಾಲ್ಕು ಗಂಟೆಗೆ ಕ್ರಶ್, ಐದು ಗಂಟೆಗೆ ಫ್ರೆಂಡ, ಏಳು ಗಂಟೆಗೆ ಬಾಯ್ ಫ್ರೆಂಡ್, ಎಲ್ಲ ಜಗತ್ತು ಬ್ಯಾರೆ ನಡ್ದೈತಿ. ಅವ್ವ ಅಪ್ಪನ ಹೆಸರು ತರ್ತನು, ಊರಿನ ಹೆಸರು ತರ್ತನು, ಏನಾರ ಜೀವನದಾಗ ಮಾಡ್ತಾನಂತ ಗುರಿ ಇಟ್ಕೋರಿ. ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ತುಂಬ್ಯಾವು. ಎಚ್ ಡಿ ಹಾ ರಾತ್ರಿ ಮೂರು ಗಂಟೆಗೆ ಮೂರು ಜಿ ಬಿ ನೆಟ್ ಖಾಲಿ ಮಾಡಿ ಡಬ್ ಬೀಳುದ್ ನಾವ. ಅಂತವೇನು ಭಾಳ ಜಾಸ್ತಿ ಓವರ್ ಮಾಡಾಕ್ ಹೋಗ್ಬೇಡ್ರಿ ಮಾಮ ಅವರ. ಏನಾರ ಜೀವನದಾಗ ಗುರಿ ಇಟ್ಕೋರಿ ಹೇಳ್ತೀನಿ ಅಂತ ಹೇಳಿ ಒಂದು R C B thank you. So ಭಾಳ ಖುಷಿ ಆತ್ರಿ ಈ ಹಾಡು ಒಂದ. ನಾ ಆಕ್ಚುಲಿ ಸಿಂಗರ್ ಅಲ್ಲ, ಆದ್ರೂ ಯಾವಾಗಾರ ಸ್ವಲ್ಪ ಸಾಹಿತ್ಯ ಬರಿತೀನು. ಹಿಂಗ ಆದಾಗ ಏನಾಕತಿ, ಎಲ್ಲಿ ಎಲೆಕ್ಷನ್ ಕೂತು ನಾಮಲ್ಲ ನಾವು ಹಿಂಗ್ ಫೀಲ್ ಆಕತಿ ಎಲ್ಲಿಪ್ಪ. ಸೊ ಹತ್ತು ಮಿಲಿಯನ್ ಹೋದ್ರಿ ಸಾಂಗ, ಅಪೇಕ್ಷೆ ಪಟ್ರಿಕೆಲ್ಲ ಭಾಳ ಖುಷಿ ಆತು. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಹಳಿ ಡೈಲಾಗ್ ಬೇಡ. ಆಲ್ಮೋಸ್ಟ್ ರಾಯಬಾಗದಾಗ, ರಾಯಬಾಗ್ ತಾಲೂದಾಗ ಮಾಲಿಂಗನ ಬನಶಂಕರಿ ಇಪ್ಪತ್ತು ಸ್ಟಾರ್ ವ್ಯವಸ್ಥೆ ಮಾಡಿ ಅಂತ thanks ಮಮ್ಮ. ಸೊ ಆರ್ ಸಿ ಬಿ ಹಳಿ ಡೈಲಾಗ್ ಬೇಡ, ಹೊಸದೊಂದು ಹೇಳ. ಹಾ ಈಗ ಎಲ್ಲಾರು ಹೇಳ್ರ ಒಂದ್ಸಲ, ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ರಾಜೇಶ್ ಪತ್ತಾರ? ಹಾ, ರಜತ್ ಪಟ್ಟಿದಾರ. ಹಾ ಹೇಳ. ಓಕೆ, ಹಿಂಗ ಡೈಲಾಗ್ಗಳು ಇರ್ತಾವ. ಮತ್ತೆ ನೀವು ಮಂದಿ ಮೇಲೆ ಯಾರು ಪ್ರಯೋಗ ಮಾಡಬೇಡ್ರಿ, ಇಲ್ಲೇ ಕೇಳಿ ಇಲ್ಲೇ ಬಿಡ್ರಿ. ಯಾಕಂದ್ರೆ Instagram ದಾಗ ಆಲ್ಮೋಸ್ಟ್ ನಾನು ಡೈಲಾಗ್ ಎಣ್ಣೆ ಮೇಲೆ ಎಣ್ಣೆ, ಆ ನೂರ ಇಪ್ಪತ್ತು ರೂಪಾಯಿ Red Bull, I don't tell, ನಾಲ್ಕ ನಾಲ್ಕ ಎಂಟ ಇಂಥ ಡೈಲಾಗ್ಗಳು ಇರ್ತಾವ. ಸುಮ್ ಎಂಟರ್ಟೈನ್ಮೆಂಟ್ ಮಾಡಿರ್ತಾವ. ಮಂದಿ ಮೇಲೆ ಜಗಳದಾಗದು ಅಪ್ಪೆ ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮೈನೆ ಮೈನೆ ಇಲ್ಲೇ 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 ಆಗೈತೆ ಒಂದ್ ಕಡೆ. ಒಂದ್ ಡೈಲಾಗ್ ಹೇಳಿಲ್ಲ, ಎಂಟು ತಾಸಿನಾಗ ಒಂದು ಮಿಲಿಯನ್ ಹೊತ್ತು ಮೈನೆ ಮೈನೆ ನೋಡಿ ಕೇಳಿರ್ಬೇಕು ನೀವ. ಹೇಳನದ್ನ ಸ್ವಲ್ಪ ಹೇಳವ ಮತ್ತ ಉರುಸ್ತನ್ ದೋಸ್ತ, ಉರುಸ್ತನ ಯಾವ ಲೆವೆಲ್ ಕೂರಿಸ್ತಾನಪ್ಪ ಅಂದ್ರ ದೂರಿಂತ್ರ ನೋಡ್ರ ಸುಟ್ಟಂಗ ಆಗಿರ್ಬೇಕು, ಸನಿಯಕ್ಕೆ ಬಂದ್ರ ಅದಕ್ಕಾಗಿ ನಾ ಪೂರಾ ಡೈಲಾಗ್ ಹೇಳಂಗಿಲ್ಲ. ಆ ಡೈಲಾಗ್ ಹೇಳ್ಬಳಕ್ ಹೋಗಿ ಅವ್ನು ಸ್ಟೇಟಸ್ ಹಾಕಿದ, ನನ್ನ ಅನಾಕ ನೀ ಹಾಕಿದತ್ತ, ಅವ್ ಹಾಕಿದತ್ತ, ಅವ್ ಹಾಕಿದ, ಇವ್ ಹಾಕಿದ, ಬಡ್ದ ಸ್ಟೇಷನ್ಗೆ ಹೋಗ್ಯಾವ. ಅಲ್ಲಿ ಪೊಲೀಸರು ನನಗೆ ಫೋನ್ ಹಚ್ಚಾರ, ಲಪ್ಪಂಗ ಏನೇನು ನಿನ್ನ ಡೈಲಾಗ್ ಎಲ್ಲ ಸುಳ್ಳು ಮಗನ ಅಂದ್ರಪ್ಪ. ಹೇಳೋ ಉದ್ದೇಶ ಏನಂದ್ರ ನಗು ಮಾತಲ್ಲ, ಕೆಲವೊಂದು ಜಾನಪದ ಸಾಹಿತ್ಯಗಳ ಕೆಲವೊಂದು ಡೈಲಾಗ್ಗಳ ಬಿರ್ಸಾಗಿರ್ತಾವ, ಕೇಳಿ ಮಜಾ ಮಾಡಿ ಬಿಡ್ರಿ. ಈಗ ಪರ್ಸೋನ್ ಒಂದು ಹಾಡು ಕೇಳಿರ್ಬೇಕು ನೀವು, ನಡೂರಾಗ ಹಾ ಎಲ್ಲಿ ಕಡೆ ಅಪ್ಪ, ಹಾ ಹಾ ನಡೂರಾಗ ಕಡದರ ಕಡಿಲಿ ಅಂತೇಳಿ ಹಾಡ ಹಾಡ್ಕೋತ ನಮ್ ದೋಸ್ತ ಲವರ್ ಮನಿ ಮುಂದೆ ಹೋಗಿ ಹಿಂಗ್ ಮಾಡಿದತ್ತ, ನಿಮ್ಮಪ್ಪ ಡಾನ್. ಅವನ್ ಎಂತ ಗಾಂಡು ಟೈಮ್ ನೋಡು, ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡ್ದ್ರ ಹೆಂಗ ಆಕಾವ. ಅದಕ್ಕಾಗಿ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವ, ಡೈಲಾಗ್ಗಳು ಬಿರ್ಸಿರ್ತಾವ, ಕೇಳಿ ಮಜಾ ಮಾಡಿ ಬಿಡ್ರಿ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಗಚ್ಚ ಆರ್ ಸಿ ಬಿ ಡೈಲಾಗ್ ಹೇಳ. ಆಕ್ಚುಲಿ ಒಂದು ಒಳಗಿಂದ ಆಸೆ ಏನಿತ್ತಂದ್ರೆ ರಜತ್ ಪಾಟೀದಾರ್ ಒಂದು ಎಪ್ಪತ್ತೆಂಬತ್ತು ರನ್ ಬಡಿಬೇಕು, ಅವನಿಂದ ಆರ್ ಸಿ ಬಿ ಗೆಲ್ಲಬೇಕು, ಬೆಳಿಗ್ಗೆ ನಾ Instagram ದಾಗ ಹಾಕಬೇಕಂತ ಆಯ್ನಿ ಮಾಡಿನ ಕರೆ, ಅದು ಏನ್ ದೂಸ ಬರ್ಲಿಲ್ಲ, ಆದ್ರೂ ಹೇಳ್ಬಿಡ್ತಾನೆ ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದ. ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ, ಒಂದಿನ ಬೆಂಕಿ ಹಚ್ಚ ಹಸ್ತು, ಕಪ್ಪ ತಂದ ತರ್ತು. ಮತ್ತ ಹುರುಪ್ಲೆ ಈ ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ R C B. Okay, thank you. ಆಮೇಲೆ ಮತ್ತೆ ನಮ್ಮ ತಂಡದಿಂದ ಕಾಮಿಡಿ ಸ್ಕಿಟ್ ಅದು ಇರ್ತೈತ್ರಿ, ಸಿಗಾವ್ ಎಲ್ಲಾರು. ಆದ್ರೆ ನೀವು ಹೋಗ್ಬೇಡ ಬೇ, ಬೆಳಿಗ್ಗೆ ಉಪ್ಪಿಟ್ಟಿಗೆ ಬಿಟ್ಟು ತಿಂದು ನಾನು ಬರ್ತಾನೆ, ಅತ್ತ ಹೋಗ್ಬಿಡ್ಲ. Okay, thank you.